ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾವು ಇವತ್ತು ಜಮ್ಮು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶದ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇವತ್ತು ಬಂದುಬಿಟ್ಟು ಸ್ವಲ್ಪ ದೆಹಲಿಯಲ್ಲಿ ಇರ್ತಕ್ಕಂಥ ಪ್ರಮುಖ ಸಂಸ್ಥೆಗಳು ಮತ್ತು ಕೇಂದ್ರ ಕಚೇರಿಗಳನ್ನು ತಿಳಿದುಕೊಂಡು ಜಮ್ಮು ಕಾಶ್ಮೀರ ರಾಜ್ಯದ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ ಸ್ನೇಹಿತರೆ, ಸಿ ವಿ ಸಿ ಎಂದರೆ Central Vigilance Vigilance Commission, S S C Staff Selection Commission, U P S C U P S C Union Public Service Commission. I C M R ಅಂದರೆ ಸ್ನೇಹಿತರೆ, I C M R ಅಂದರೆ Indian Council of Medical Research, I C A R Indian Council of Agriculture Research, C S I R Council of Scientific Industrial Research, B H E L Bharat Heavy Electricals Limited, U G C University Grants Commission, C B S E Central Board of Secondary Education, I R C R Indian Research for Cultural Relations, N C T E National Council for Teacher Education, TRAI T R A I Telecom Regulatory Authority of India, I F S Indian Foreign Service, I C S S R Indian Council of Social Science Research, I I T D Indian Institute of Technology Delhi ಸ್ನೇಹಿತರೆ, I O C Indian Oil Corporation, NACO NACO N A C O ಅಂದರೆ National AIDS Central Organisation, I M D Indian Meteorological Department, N T P C L National Thermal Power Corporation Limited, Indian Agriculture Research Institute, D R D O Defence Research and Development Organisation, N C R T National Council of Educational Research and Training, National Institute of Communication Communicable Disease, All India Malaria Research Institute, Vallabhbhai Vallabhbhai Patel Chest Institute, ರಾ ಆರ್ ಎ ಡಬ್ಲ್ಯೂ ರಾ ಸಂಸ್ಥೆ, Research and Analysis Wing, I B Intelligence Bureau, C S I Central Information Commission, C B I Central Bureau of Investigation, I G N O U ಅಂದರೆ ಇಂದಿರಾ ಗಾಂಧಿ ನ್ಯಾಷನಲ್ ಓಪನ್ ಯೂನಿವರ್ಸಿಟಿ ಸ್ನೇಹಿತರೆ. ಸ್ನೇಹಿತರೆ, ಈಗ ಬಂದುಬಿಟ್ಟು ಜಮ್ಮು ಕಾಶ್ಮೀರ ರಾಜ್ಯದ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಸ್ನೇಹಿತರೆ, ಜಮ್ಮು ಕಾಶ್ಮೀರ ಇದರ ಬೇಸಿಗೆ ರಾಜಧಾನಿ ಬಂದ್ಬಿಟ್ಟು ಶ್ರೀನಗರ. ಜಮ್ಮು ಕಾಶ್ಮೀರ ಇದರ ಚಳಿಗಾಲದ ರಾಜಧಾನಿ ಜಮ್ಮು.
ಜಮ್ಮು ಜಮ್ಮು ಮತ್ತು ಕಾಶ್ಮೀರವು ಭಾರತದಲ್ಲಿ ಎರಡು ರಾಜಧಾನಿಗಳನ್ನು ಹೊಂದಿರುವ ಏಕೈಕ ಕೇಂದ್ರಾಡಳಿತ ಪ್ರದೇಶವಾಗಿದೆ ಸ್ನೇಹಿತರೆ. ಜಮ್ಮು ಮತ್ತು ಕಾಶ್ಮೀರ ಒಂದು ಕೇಂದ್ರಾಡಳಿತ ಪ್ರದೇಶವಾಗಿದೆ. ಭಾರತದ ಎರಡನೇ ಅತಿ ದೊಡ್ಡ ಕೇಂದ್ರಾಡಳಿತ ಪ್ರದೇಶವಾಗಿದೆ, ನಲವತ್ತೆರಡು ಪಾಯಿಂಟ್ ನಲವತ್ತೆರಡು ಸಾವಿರದ ಇನ್ನೂರ ನಲವತ್ತೊಂದು ಚದರ ಕಿಲೋಮೀಟರ್. ಜಮ್ಮು ಮತ್ತು ಕಾಶ್ಮೀರ ನೃತ್ಯ ಚಾಕ್ರಿ. ದಿನಾಂಕ ಐದು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಕೇಂದ್ರ ಸರ್ಕಾರವು ಜಮ್ಮು ಮತ್ತು ಕಾಶ್ಮೀರಕ್ಕೆ ನೀಡಿರುವ ವಿಶೇಷ ಸ್ಥಾನಮಾನಕ್ಕೆ ಸಂಬಂಧಿಸಿದ ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿ ಮತ್ತು ಮೂವತ್ತೈದು ಎ ವಿಧಿಗಳನ್ನು ರದ್ದುಗೊಳಿಸಲಾಗಿದೆ. ಜಮ್ಮು ಮತ್ತು ಕಾಶ್ಮೀರ ಆಡಳಿತ ಭಾಷೆಗಳು ಕಾಶ್ಮೀರಿ, ಡೋಗ್ರಿ, ಹಿಂದಿ, ಇಂಗ್ಲಿಷ್ ಮತ್ತು ಉರ್ದು. ಜಮ್ಮು ಮತ್ತು ಕಾಶ್ಮೀರದ ಬಾರಾಮುಲ್ಲಾ ಜಿಲ್ಲೆ ವ್ಯಾಪ್ತಿಯ ಉರಿ ಪ್ರದೇಶದಲ್ಲಿ ಉಗ್ರರು ಎರಡು ಸಾವಿರದ ಹದಿನಾರು ಸೆಪ್ಟೆಂಬರ್ ಹದಿನೆಂಟರಂದು ದಾಳಿ ನಡೆಸಿದ್ದರು. ಇದರ ಪರಿಣಾಮ ಎರಡು ಸಾವಿರದ ಹದಿನಾರರಲ್ಲಿ ಇಸ್ಲಾಮಾಬಾದಿನಲ್ಲಿ ನಡೆಯಬೇಕಿದ್ದ ಸಾರ್ಕ್ ಶೃಂಗಸಭೆ ನಿಂತು ಹೋಯಿತು ಸ್ನೇಹಿತರೆ. ಉರಿ ದಾಳಿಗೆ ಪ್ರತೀಕಾರವಾಗಿ ಎರಡು ಸಾವಿರದ ಹದಿನಾರು ಸೆಪ್ಟೆಂಬರ್ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ಭಾರತೀಯ ಸೇನೆಯು ಪಿ ಒ ಕೆ ದಾಟಿ ಸರ್ಜಿಕಲ್ ಸ್ಟ್ರೈಕ್ ನಡೆಸಿ ಉಗ್ರರ ತಾಣಗಳನ್ನು ಧ್ವಂಸಗೊಳಿಸಿತ್ತು ಸ್ನೇಹಿತರೆ. ಎರಡು ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕರಂದು ಜಮ್ಮು ಕಾಶ್ಮೀರದ ಪುಲ್ವಾಮಾ ಬಳಿಯ ಅವಂತಿಪುರ ಹತ್ತಿರ ಸಿ ಆರ್ ಪಿ ಎಫ್ ವಾಹನದ ಮೇಲೆ ನಡೆದ ಭಯೋತ್ಪಾದನಾ ದಾಳಿಯಿಂದ ನಲವತ್ತು ಮಂದಿ ಯೋಧರು ಹುತಾತ್ಮರಾಗಿದ್ದರು ಸ್ನೇಹಿತರೆ. ಪುಲ್ವಾಮಾ ದಾಳಿಗೆ ಪ್ರತೀಕಾರವಾಗಿ ಎರಡು ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಇಪ್ಪತ್ತಾರರಂದು ಪಾಕಿಸ್ತಾನದ ಬಾಲಾಕೋಟ್ ಮತ್ತು ಪಿ ಒ ಕೆ ವ್ಯಾಪ್ತಿಯ ಮುಜಫರಾಬಾದ್ ಮತ್ತು ಚೌಕೋಟಿ ಮೇಲೆ ಭಾರತವು ಏರ್ ಸ್ಟ್ರೈಕ್ ನಡೆಸಿ ಉಗ್ರರ ತಾಣಗಳ ಧ್ವಂಸಗೊಳಿಸಿತ್ತು. ಜಮ್ಮು ಕಾಶ್ಮೀರವು ಭಾರತದಲ್ಲಿ ಕೇಸರಿಯನ್ನು ಬೆಳೆಯುವ ಕೇಂದ್ರಾಡಳಿತ ಪ್ರದೇಶವಾಗಿದೆ. ಜಮ್ಮು ಕಾಶ್ಮೀರವು ಭಾರತದೊಂದಿಗೆ ವಿಲೀನವಾಗುವ ಸಂದರ್ಭದಲ್ಲಿ ಹಿಂದೂ ರಾಜ ಹರಿಸಿಂಗ್ ಅಲ್ಲಿಯ ರಾಜನಾಗಿದ್ದ ಸ್ನೇಹಿತರೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿರುವ ವುಲ್ಲರ್ ಸರೋವರವು ಭಾರತದ ಅತಿದೊಡ್ಡ ಸಿಹಿ ನೀರಿನ ಸರೋವರವಾಗಿದೆ ಸ್ನೇಹಿತರೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ದಾಲ್ ಸರೋವರ ಇದೆ. ಸ್ಥಳ ಶ್ರೀನಗರದಲ್ಲಿದೆ ಸ್ನೇಹಿತರೆ. ಸ್ನೇಹಿತರೆ, ಕಲ್ ಕಲ್ಹಣ ರಚಿಸಿದ ರಾಜತರಂಗಿಣಿ ಕೃತಿಯು ಕಾಶ್ಮೀರದ ಇತಿಹಾಸದ ಬಗ್ಗೆ ತಿಳಿಸುತ್ತದೆ. ಕಲ್ಹಣ ರಚಿಸಿದ ರಾಜತರಂಗಿಣಿ ಪುಸ್ತಕದ ಭಾಷೆ ಸಂಸ್ಕೃತ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅಮರನಾಥ ದೇವಾಲಯ, ಅಮರನಾಥ ಗುಹೆ ಇದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ವೈಷ್ಣೋದೇವಿ ದೇವಾಲಯವಿದೆ ಸ್ನೇಹಿತರೆ. ಜಮ್ಮು ಕಾಶ್ಮೀರದಲ್ಲಿ ಅನಂತನಾಗ ಜಿಲ್ಲೆ ಇದೆ. ಜಮ್ಮು ಕಾಶ್ಮೀರದ ಮೊಟ್ಟ ಮೊದಲ ಮಹಿಳಾ ಮುಖ್ಯಮಂತ್ರಿ ಮೆಹಬೂಬಾ ಮುಫ್ತಿ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪೂಂಚ್ ಜಿಲ್ಲೆ ಇದೆ. ಶೇಖ ಅಬ್ದುಲ್ಲಾ ಅವರನ್ನು ಶೇರ್ ಇ ಕಾಶ್ಮೀರ್ ಎಂದು ಕರೆಯಲಾಗುತ್ತದೆ. ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭೆಯ ಸದಸ್ಯರ ಅಧಿಕಾರಾವಧಿ ಐದು ವರ್ಷಗಳು ಸ್ನೇಹಿತರೆ. ಜಮ್ಮು ಕಾಶ್ಮೀರಕ್ಕೆ ಮಾಹಿತಿ ಹಕ್ಕು ಅಧಿನಿಯಮ ಎರಡು ಸಾವಿರದ ಐದು ಅನ್ವಯಿಸುತ್ತದೆ ಸ್ನೇಹಿತರೆ. ಈಗ ದಾಚಿಗಾಮ ರಾಷ್ಟ್ರೀಯ ಉದ್ಯಾನವನ ಇರುವುದು ಜಮ್ಮು ಮತ್ತು ಕಾಶ್ಮೀರದಲ್ಲಿ. ದಾಚಿಗಾಮ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಾಶ್ಮೀರಿ ಕಾಡಾವಿ ಪ್ರಾಣಿಗಳು ಕಂಡುಬರುತ್ತವೆ. ಕಿಸ್ತವಾರ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಜಮ್ಮು ಮತ್ತು ಕಾಶ್ಮೀರ. ಸಲೀಂ ಅಲಿ ಅಥವಾ ಸಿಟಿ ಫಾರೆಸ್ಟ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸ್ನೇಹಿತರೆ. ರಾಜ್ ಖಜ್ ಕಾಜಿನಾಗ ರಾಷ್ಟ್ರೀಯ ಉದ್ಯಾನವನ ಇರುವುದು ಜಮ್ಮು ಕಾಶ್ಮೀರ. ಕಿಸಾನ್ ಗಂಗಾ ನದಿ ವಿವಾದವು ಭಾರತ ಮತ್ತು ಪಾಕಿಸ್ತಾನ ನಡುವೆ ಇದೆ ಸ್ನೇಹಿತರೆ.
ಸ್ನೇಹಿತರೆ, ಜಮ್ಮು ಮತ್ತು ಕಾಶ್ಮೀರದ ಉಧಂಪುರ್ ಎಂಬ ಸ್ಥಳದಲ್ಲಿ ಭಾರತೀಯ ಸೇನೆಯ ಉತ್ತರ ಕಮಾಂಡ್ ಇದೆ. ಜಮ್ಮು ಮತ್ತು ಕಾಶ್ಮೀರದ ಡ್ರಾಸ್ ಪ್ರದೇಶವು ಭಾರತದ ಅತಿ ಕಡಿಮೆ ಉಷ್ಣಾಂಶ ಹೊಂದಿದ ಪ್ರದೇಶವಾಗಿದೆ. ಹೊಸೆ ಸರ್ ಹೊಸೆರ್ಸ್ ಓಕೆಸರ್ಸರ್ ತೇವ ಪ್ರದೇಶ ಜಮ್ಮು ಕಾಶ್ಮೀರದಲ್ಲಿ ಕಂಡುಬರುತ್ತದೆ. ಜಮ್ಮು ಮತ್ತು ಕಾಶ್ಮೀರವು ಪಾಕಿಸ್ತಾನದೊಂದಿಗೆ ಗಡಿ ಹಂಚಿಕೊಂಡಿದೆ. ಜಮ್ಮು ಕಾ ಜಮ್ಮು ಮತ್ತು ಕಾಶ್ಮೀರದ ಶ್ರೀನಗರದಿಂದ ಕನ್ಯಾಕುಮಾರಿವರೆಗೆ ಉತ್ತರ ದಕ್ಷಿಣ ಕಾರಿಡಾರ್ ರಸ್ತೆ ಸಂಪರ್ಕ ಕಲ್ಪಿಸುತ್ತದೆ. ಎನ್ ಎಚ್ ಫಾರ್ಟಿ ಫೋರ್ ಇದು ಭಾರತದ ಅತಿ ಉದ್ದನೆಯ ರಾಷ್ಟ್ರೀಯ ಹೆದ್ದಾರಿಯಾಗಿದೆ. ನಾಲ್ಕು ಸಾವಿರದ ಒಂದುನೂರ ಹನ್ನೆರಡು ಕಿಲೋಮೀಟರ್ ಉದ್ದವಿದೆ. ಜಮ್ಮು ಕಾಶ್ಮೀರವು ಅಂದಿನ ಹತ್ತೊಂಬತ್ತು ನೂರ ನಲವತ್ತೇಳು ಅಕ್ಟೋಬರ್ ಇಪ್ಪತ್ತಾರರಂದು ಇನ್ಸ್ಟ್ರೂಮೆಂಟ್ ಆಫ್ ಆಕ್ಸಿ ಅಸಿಷನ್ಗೆ ಸಹಿ ಹಾಕುವ ಮೂಲಕ ಭಾರತ ಒಕ್ಕೂಟಕ್ಕೆ ಸೇರ್ಪಡೆಯಾಯಿತು. ಜಮ್ಮುವಿನಿಂದ ಶ್ರೀನಗರದವರೆಗೆ ಎನ್ ಎಚ್ ಫಾರ್ಟಿ ಫೋರ್ ರಸ್ತೆಯಲ್ಲಿ nine point twenty eight kilometre ಸಂಪರ್ಕ ಕಲ್ಪಿಸುವ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಸುರಂಗವು ಚಿನಾನಿ ಶ್ರೀ ಚಿನಾನಿ ನಾಶ್ರೀ ಸುರಂಗವು ಭಾರತದ ಅತಿ ಉದ್ದದ ರಸ್ತೆ ಸುರಂಗವಾಗಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಜಮ್ಮುವಿನಿಂದ ಶ್ರೀನಗರದವರೆಗೆ ಸಂಪರ್ಕ ಕಲ್ಪಿಸುವ two point eighty five kilometre ಉದ್ದದ ಜವಾಹರ್ ರಸ್ತೆ ಸುರಂಗ ಇದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಜಮ್ಮುವಿನಿಂದ ಬಾರಾಮುಲ್ಲಾ ಲೈನ್ ಸಂಪರ್ಕಿಸುವ ಹನ್ನೊಂದು ಪಾಯಿಂಟ್ ಇಪ್ಪತ್ತೊಂದು ಕಿಲೋಮೀಟರ್ ಉದ್ದದ ಪೀರ್ ಪಂಜಾಲ್ ರೈಲ್ವೆ ಸುರಂಗವೂ ಇದೆ, ಬನ್ನಿಹಾಲ್ನಿಂದ ಕಾಜಿಕೊಂಡದವರೆಗೆ ಸ್ನೇಹಿತರೆ. ಇತ್ತೀಚೆಗೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಾತ್ರಾ ಬನ್ನಿಹಾಲ್ ನಿಲ್ದಾಣಗಳನ್ನು ಜೋಡಿಸುವ ಹನ್ನೆರಡು ಪಾಯಿಂಟ್ ಎಪ್ಪತ್ತೈದು ಕಿಲೋಮೀಟರ್ ಸುರಂಗ ಮಾರ್ಗವು ಭಾರತದ ಅತಿ ಉದ್ದವಾದ ರೈಲ್ವೆ ಸುರ ಸುರಂಗ ಮಾರ್ಗ ಟಿ ಫಾರ್ಟಿ ನೈನ್ ನಿರ್ಮಾಣವಾಗಿದೆ ಸ್ನೇಹಿತರೆ. ಉಧಂಪುರ್ ಶ್ರೀನಗರ ಬಾರಾಮುಲ್ಲಾ. ಜಮ್ಮು ಮತ್ತು ಕಾಶ್ಮೀರದ ಶ್ರೀನಗರದಿಂದ ಜಮ್ಮುಗೆ ಸಂಪರ್ಕ ಕಲ್ಪಿಸುವ ಬನ್ನಿಹಾಲ್ ಪಾಸ್ ಇದೆ ಸ್ನೇಹಿತರೆ. ಸ್ನೇಹಿತರೆ ಜಮ್ಮು ಸ್ನೇಹಿತರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಝೀಲಂ ನದಿಯ ಉಪನದಿಯಾದ ನೀಲಂ ಎಂಬ ನದಿಗೆ ಕಿಶನ್ ಗಂಗಾ ಅಣೆಕಟ್ಟು ನಿರ್ಮಿಸಿದ್ದು, ಇದು ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ವಿವಾದಾತ್ಮಕ ವಿಷಯವಾಗಿದೆ. ಜಮ್ಮು ಮತ್ತು ಕಾಶ್ಮೀರದ ಪೀರ್ ಪಂಜಾಲ್ ಶ್ರೇಣಿಯ ಶೇಷನಾಗ ಎಂಬಲ್ಲಿ ಉಗಮವಾಗುವ ಝೇಲಂ ನದಿಯು ಶ್ರೀನಗರ ಮತ್ತು ವುಲ್ಲರ್ ಸರೋವರದ ಮೂಲಕ ಹರಿಯುತ್ತದೆ ಮತ್ತು ಈ ನದಿಯ ದಡದಲ್ಲಿ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೇಳು ಮುನ್ನೂರ ಇಪ್ಪತ್ತಾರರಲ್ಲಿ ಪೋರಸ್ ಮತ್ತು ಅಲೆಕ್ಸಾಂಡರ್ ನಡುವೆ ಹೈಡಸ್ಪಸ್ ಕದನ ನಡೆಯಿತು ಸ್ನೇಹಿತರೆ. ಜಮ್ಮು ಕಾಶ್ಮೀರ ಶ್ರೀನಗರದ ಬಳಿ ಇರುವ ದಾಲ್ ಸರೋವರವನ್ನು ಶ್ರೀನಗರದ ಒಡವೆ ಅಥವಾ ಕಾಶ್ಮೀರದ ಕಿರೀಟದ ಒಡವೆ ಎನ್ನುವರು. ಈ ಸರೋವರವು ಚಳಿಗಾಲದಲ್ಲಿ ಹೆಪ್ಪುಗಟ್ಟುವ ಭಾರತದ ಏಕೈಕ ಸರೋವರವಾಗಿದೆ. ಜಮ್ಮು ಕಾಶ್ಮೀರ ನಿರ್ಮಿಸಿರುವ ಬಕ್ಕಲ್ ಮತ್ತು ಕೌರಿ ನಡುವಿನ ಚೀನಮ್ ಸೇತುವೆಯು ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತುವೆಯಾಗಿದೆ ಸ್ನೇಹಿತರೆ. ಭಾರತದ ಉತ್ತರ ತುತ್ತ ತುದಿಯ ಪೂರ್ವ ಪಶ್ಚಿಮ ರಾಷ್ಟ್ರೀಯ ಹೆದ್ದಾರಿಯಾದ ಎನ್ ಎಚ್ ಒನ್ ಇದು ಜಮ್ಮು ಮತ್ತು ಕಾಶ್ಮೀರದ ಉರಿ ಪ್ರದೇಶದ ಬಾರಾಮುಲ್ಲಾ ಮಾರ್ಗವಾಗಿ ಶ್ರೀನಗರ, ದ್ರಾಸ್, ಕಾರ್ಗಿಲ್ ಮೂಲಕ ಲಡಾಖ್ನ ಲೇಹ್ ಸಂಪರ್ಕಿಸುತ್ತದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿರುವ ಸಿಂಧೂ ನಾಗರಿಕತೆಯ ಅತಿ ಉತ್ತರದಲ್ಲಿ ಕಂಡುಬರುವ ನಗರ ಮಾಂಡೋ. ಕಾಶ್ಮೀರದ ಕುಂಡಲಿವನದಲ್ಲಿ ರಾಜ ಕಾನಿಷ್ಕನು ಕ್ರಿಸ್ತಶಕ ನೂರ ಎರಡರಲ್ಲಿ ವಸುಮಿತ್ರನ ಅಧ್ಯಕ್ಷತೆ ಮತ್ತು ಅಶ್ವಘೋಷನ ಉಪಾಧ್ಯಕ್ಷತೆಯಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆಸಿದನು. ಇಲ್ಲಿ ಬೌದ್ಧ ಧರ್ಮವು ಹೀನಯಾನ ಮತ್ತು ಮಹಾಯಾನಗಳಾಗಿ ವಿಭಜನೆ ಆಯಿತು ಸ್ನೇಹಿತರೆ.
ಮಹಾತ್ಮ ಸನ್ ಹುತಾತ್ಮ ಸಂತ ಮತ್ತು ಸಲೀಮ ಎಂದು ಕರೆಯುವ ಜಹಾಂಗೀರನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಶಾಲಿಮಾರ್ ಉದ್ಯಾನವನವನ್ನು ನಿರ್ಮಿಸಿದನು ಸ್ನೇಹಿತರೆ. ಇತ್ತೀಚೆಗೆ ಯುನೆಸ್ಕೋ ಸೃಜನಾತ್ಮಕ ನಗರಗಳ ಪಟ್ಟಿಗೆ ಜಮ್ಮು ಕಾಶ್ಮೀರದ ಶ್ರೀನಗರವು ಸೇರ್ಪಡೆಯಾಗಿದೆ. ಜಮ್ಮು ಕಾಶ್ಮೀರದ ಪಲ್ಲಿ ಗ್ರಾಮ ಪಂಚಾಯಿತಿ ಮೊದಲ ಕಾರ್ಬನ್ ಮುಕ್ತ ಗ್ರಾಮ ಆಗಿದೆ ಸ್ನೇಹಿತರೆ, ಇಂಪಾರ್ಟೆಂಟು. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧಗಳು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪ್ರಥಮ ಯುದ್ಧವು ಹತ್ತೊಂಬತ್ತು ನಲವತ್ತೇಳು ಏಳರಲ್ಲಿ ನಡೆಯಿತು. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಎರಡನೇ ಯುದ್ಧದ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ನಡೆಯಿತು. ಈ ಯುದ್ಧವು ಹತ್ತೊಂಬತ್ತು ನೂರ ಅರವತ್ತಾರು ಜನವರಿ ಹತ್ತರಂದು ನಡೆದ ತಾಸ್ಕೆಂಡ್ ಒಪ್ಪಂದದ ಮೂಲಕ ಕೊನೆಗೊಂಡಿತು. ತಾಸ್ಕೆಂಡ್ ಒಪ್ಪಂದವು ಭಾರತದ ಪ್ರಧಾನಿ ಮಂತ್ರಿ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಪಾಕಿಸ್ತಾನದ ಅಧ್ಯಕ್ಷ ಅಯೂಬ್ ಖಾನ್ ನಡುವೆ ನಡೆಯಿತು. ಈ ಒಪ್ಪಂದದಲ್ಲಿ ಮಧ್ಯಸ್ಥಿಕೆ ವಹಿಸಿದ ವಹಿಸಿದ ರಷ್ಯಾದ ಪ್ರಧಾನಮಂತ್ರಿ ಅಲೆಕ್ಸಿ ಕುಸಿಜಿನ್. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಮೂರನೇ ಯುದ್ಧ ನಡೆಯಿತು. ಈ ಯುದ್ಧವು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಂದು ನಡೆದ ಸಿಮ್ಲಾ ಒಪ್ಪಂದದ ಮೂಲಕ ಕೊನೆಗೊಂಡಿತು ಸ್ನೇಹಿತರೆ. ಸಿಮ್ಲಾ ಒಪ್ಪಂದವು ಭಾರತದ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಮತ್ತು ಪಾಕಿಸ್ತಾನದ ಅಧ್ಯಕ್ಷ ಜುಲ್ಫಿಕರ್ ಅಲಿ ಭುಟ್ಟೋರವರ ನಡುವೆ ನಡೆಯಿತು. ಭಾರತ ಮತ್ತು ಪಾಕಿಸ್ತಾನ ನಡುವೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಾಲ್ಕನೇ ಯುದ್ಧ ನಡೆಯಿತು. ಈ ಯುದ್ಧವನ್ನು ಕಾರ್ಗಿಲ್ ಯುದ್ಧವೆಂದು ಸಹ ಕರೆಯುತ್ತಾರೆ. ಇದಕ್ಕೆ ಸಂಬಂಧಿಸಿದ ಕಾರ್ಯಾಚರಣೆ ಆಪರೇಷನ್ ವಿಜಯ್. ಜುಲೈ ಇಪ್ಪತ್ತಾರು ಕಾರ್ಗಿಲ್ ವಿಜಯ್ ದಿವಸ್ ಅಂತ ಕರೆಯುತ್ತಾರೆ ಸ್ನೇಹಿತರೆ. ಇದಿಷ್ಟು ಆಗಿತ್ತು ಸ್ನೇಹಿತರೆ ಜಮ್ಮು ಕಾಶ್ಮೀರ ರಾಜ್ಯದ ಬಗ್ಗೆ ಮಾಹಿತಿ. ಸ್ನೇಹಿತರೆ, ದಯವಿಟ್ಟು ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ ಓದಕ್ಕಂತ ಓದುತ್ತಿರುವ ಸ್ಪರ್ಧಾರ್ಥಿಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಸ್ನೇಹಿತರೆ, ಇಡೀ ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡೋದಕ್ಕೆ ಅನುಕೂಲವಾಗುತ್ತದೆ. ನೀವು ದಯವಿಟ್ಟು ಶೇರ್ ಮಾಡಿ ಮತ್ತು ಸಬ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿಕೊಳ್ಳುತ್ತಾ, ದಯವಿಟ್ಟು ಸ್ನೇಹಿತರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ ಅಂತ ಕೇಳಿ, thank you ಸ್ನೇಹಿತರೆ. ಎಲ್ಲರಿಗೂ ವಿಡಿಯೋವನ್ನು ಹಂಚಿಕೊಳ್ಳಿ. Thank you.
Subscribe.